Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಿದ್ದೇನೆ. ನನಗೆ ಒಂದು ರಿಕ್ವೆಸ್ಟ್ ಸಹ ಬಂದಿತ್ತು, ಮತ್ತು ನಾನು ನಿಮಗೆ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಟ್ರೈ ಮಾಡ್ತೇನೆ ಕನ್ನಡದಲ್ಲಿ ವ್ಲಾಗ್ ಮಾಡಲಿಕ್ಕೆ ಅಂತ. ಹಾಗೆ ನಾನು ಎನಿಸಿದೆ ಯಾಕೆ ಲೇಟ್ ಮಾಡೋದು, ಇವತ್ತೇ ಕನ್ನಡದಲ್ಲಿ ಮಾತಾಡುವ ಅಂತ. ಹಾಗೆ ಮಿಸ್ಟೇಕ್ಸ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ, ಮತ್ತು ನನಗೆ ಕಮೆಂಟ್ಸಲ್ಲಿ ಹೇಳಿ ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ದೇನೆ ಅಂತ, ನಾನು ಮತ್ತೆ ಕರೆಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆ ಇವತ್ತಿದು ವ್ಲಾಗಲ್ಲಿ ನಾನು ಒಂದು ತ್ರೀ ಫೋರ್ ಡೇಸ್ ಇದು ಕ್ಲಿಪ್ಪಿಂಗ್ಸನ್ನು ಕ್ಲಬ್ ಮಾಡಿ ಹಾಕಿದ್ದೇನೆ. ಇದು ನೋಡಿ ಅನ್ಸರ್ ಗ್ಯಾಲರಿ, ಮತ್ತು ಇದು ಕರಮ ಸೈಡ್ ಹತ್ರ ಬರ್ತದೆ ಆಯಿತಾ. ಇದರಲ್ಲಿ ಕೆಳಗಡೆ ಸೂಪರ್ ಮಾರ್ಕೆಟ್ಸ್ ಉಂಟು, ಬೇರೆ ಶಾಪ್ಸ್ ಇದೆ, ರೆಸ್ಟೋರೆಂಟ್ಸ್ ಎಲ್ಲ ಇದೆ, ಮತ್ತು ಮೇಲೆ ಆಫೀಸಸ್ ಇದೆ, ಆಚೆ ಸೈಡ್ ರೆಸಿಡೆನ್ಷಿಯಲ್ ಫ್ಲ್ಯಾಟ್ಸ್ ಎಲ್ಲ ಇದೆ. ಇಲ್ಲಿ ನೋಡಿ ಮೆಟ್ರೋದು ಲೈನ್. ಜಸ್ಟ್ ನಾನೊಂದು ವ್ಯೂ ನಿಮಗೆ ತೋರಿಸ್ತೇನೆ, ಸಂಜೆ ಸಂಜೆದು ವ್ಯೂ ಹೇಗಿದೆ ನೋಡಿ. ನಾನಂದರೆ ಇಲ್ಲಿ ನಿಮಗೆ ಮೆಟ್ರೋ ಕ್ಯಾಪ್ಚರ್ ಮಾಡುವ ಅಂತ ನಿಂತಿದ್ದೆ. ಎಷ್ಟು ಟೈಮ್ ಆಯಿತು ಮೆಟ್ರೋ ಬರಲೇ ಇಲ್ಲ. ಅಂದರೆ ಸೆವೆನ್ ಮಿನಿಟ್ಸ್ ಗ್ಯಾಪಲ್ಲಿ ಬರ್ತದೆ ಮೋಸ್ಟ್ಲಿ. ವೀಕೆಂಡ್ಸಲ್ಲಿ ಹಾಗೆಲ್ಲ ಇರುವುದಿಲ್ಲ, ಸಣ್ಣ ಪೀಕ್ ಟೈಮ್ಸಲ್ಲಿ ಬೇಗ ಬೇಗ ಬರ್ತದೆ. ಮತ್ತು ಅಂದರೆ ಇವತ್ತು ಗೊತ್ತಿಲ್ಲ ನನಗೆ ಲೇಟ್ ಬಂತು ನೋಡಿ. ಇದು ಎಲೆಕ್ಟ್ರಿಕಲ್ ಆಯಿತಾ, ಅಂದರೆ ಇದಕ್ಕೆ ಆಪ್ರೇಟ್ ಯಾರು ಮಾಡೋದಿಲ್ಲ. ನಾನು ಮುಂಚೆ ಸಹ ಹೇಳಿದ್ದೇನೆ, ಆದರೆ ಕೊಂಕಣಿಯಲ್ಲಿ ಹೇಳಿದ್ದೆ, ಅದಕ್ಕೆ ಹೇಳ್ತಾ ಇದ್ದೇನೆ. ಅದರ ನಂತರ ನಾವು ದುಬೈ ಹೆಲ್ತ್ ಕೇರ್ ಸಿಟಿಗೆ ಬಂದಿದ್ವಿ, ಚಂದ್ರನ್ ಗುರುಕುಲ್ ಆಯುರ್ವೇದಿಕ್ ಕ್ಲಿನಿಕ್ಕಿಗೆ. ಇದೊಂದು Ayurvedic massage centre, full body massage. ಇದು ಆ್ಯಕ್ಚುಲಿ ನಮ್ಮದು ಮಸಾಜ್ ಆಯಿತು, ಅದರ ನಂತರ ನಮಗೆ ಒಂದು ಟೀ ಕೊಡ್ತಾರೆ. ಸೊ ಅದು ಇದು ವಿತೌಟ್ ಶುಗರ್ ಆಯಿತಾ. ಸೊ ಇದರ ಬಗ್ಗೆ ಹೇಳುವುದಾದರೆ ಇದೊಂದು ಮಸಾಜ್ ಸೆಂಟರ್ ನಾನು ಹೇಳಿದೆ. ನಾವು ಅಂದರೆ ಇದು ಫುಲ್ ಬಾಡಿ ಮಸಾಜ್ ತಗೊಳ್ತೇವೆ ವಿತ್ ಸ್ಟೀಮ್. ಇದು ನಮ್ಮದು ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತೆ. ನೋಡಿ, ನಾನು ನಿಮಗೆ ಅವರದ್ದು ಪ್ಯಾಂಪ್ಲೆಟನ್ನು ತೋರಿಸ್ತಾ ಇದ್ದೇನೆ, ನೀವು ನೋಡ್ಬೋದು. ತುಂಬ ಸರ್ವಿಸಸ್ ಉಂಟಾಯ್ತಾ, ಶಿರೋಧರ ಮತ್ತು ಜಸ್ಟ್ ಫೇಶಿಯಲ್, ಮತ್ತು ನಿಮಗೆ ಎಂತ ವೆಯ್ಟ್ ಲಾಸಿಗೆ, ಮತ್ತು ಎಲ್ಲ ಪೇನ್ಸಿಗೆ ಎಲ್ಲ ತುಂಬ ಅಂದರೆ ಯೂಸಸ್ ಉಂಟು ಇದರಲ್ಲಿ. ಇವರ ಬ್ರಾಂಚಸ್ ಸಹ ಉಂಟು ದುಬೈಯಲ್ಲಿ. ಸೊ ನಿಮಗೆ ಬೇಕಿದ್ದರೆ ನೀವು ವಿಸಿಟ್ ಮಾಡ್ಬೋದು. ನಾವು ಇದು ಅಂದರೆ ನಾವು ಒಂದು ಪ್ಯಾಕೇಜ್ ಥರ ತಗೊಳ್ಳೋದು, ಮತ್ತು ಅದರದ್ದು ಸೆಷನ್ಸ್ ಇರ್ತದೆ, ನಿಮಗೆ ಯಾವಾಗ ಬೇಕು ಆಗ ಫೋನ್ ಮಾಡಿ ಕೇಳ್ಬೋದು. ಹಾಗೆ ಫುಲ್ ರಿಲ್ಯಾಕ್ಸಿಂಗ್, ಬಾಡಿಗೆ ತುಂಬ ಖುಷಿಯಾಗುತ್ತೆ ಒಂದು ಮಾಡಿದರೆ. ಇದು ನೆಕ್ಸ್ಟ್ ಇದು ಕ್ಲಿಪ್ಪಿಂಗ್ ಆಯಿತಾ. ನಾನು ವಾಕಿಗೆ ಹೋಗ್ತಾ ಇದ್ದೆ, ಆಗ ನಾನು ಸ್ವಲ್ಪ ಶೂಟ್ ಮಾಡಿದೆ. ನಾನಿದು ಫುಲ್ ರೌಂಡನ್ನು ತೆಗಿತೇನೆ ಆಯಿತಾ, ಇಲ್ಲಿ ಈಚೆಯಿಂದ ಹೋಗಿ ಆಚೆಯಿಂದ ಬರೋದು. ಇದು ಗಿಡ ನೋಡಿ ಎಷ್ಟು ಚಂದ ಮಾಡಿ ಶೇಪ್ ಮಾಡಿ ಕಟ್ ಮಾಡಿದ್ದಾರೆ. ಆಚೆ ನೋಡಿ ನಿಮಗೆ ಕಾಣ್ತದಲ್ಲ, ಅದು ಅಲ್ಸೀಫ್. ನಾನು ಆಚೆ ಹೋಗುದಿಲ್ಲ, ಹೋದ್ರೆ ನಾನು ಮತ್ತೆ ವಿಡಿಯೋ ಮಾಡ್ತೇನೆ.
ಇದೇ ರೋಡಲ್ಲಿ ಹೋಗೋದು ನಾನೀಗ. ಮತ್ತು ರೈಟ್ ಸೈಡಲ್ಲಿ ನಿಮಗೆಲ್ಲ ಸ್ಟ್ರಕ್ಚರ್ಸ್ ಕಾಣ್ತದಲ್ಲ, ಅದೆಲ್ಲ ಓಲ್ಡ್ ದುಬೈಯನ್ನು ರೆಪ್ರೆಸೆಂಟ್ ಮಾಡಿ ಕಟ್ಟಿರುವಂಥದ್ದು. ಅದರ ಒಳಗಡೆ ಎಲ್ಲ ಕೆಫೇಸ್, ರೆಸ್ಟೋರೆಂಟ್ಸ್ ಮತ್ತು ದುಬೈದೆಲ್ಲ ಕಲ್ಚರ್ ಅನ್ನು ರೆಪ್ರೆಸೆಂಟ್ ಮಾಡಿ ವಸ್ತುಗಳೆಲ್ಲ ಸಿಗ್ತದೆ. ಡ್ರೈ ಫ್ರೂಟ್ಸ್ ಅದೆಲ್ಲ ಉಂಟು. ಮತ್ತು ಇವನ್ ಎಂತ ಸಾವಿನಿಯರ್ಸ್ ಅಲ್ಲಿ ಸಿಗ್ತದೆ. ಇದು ನೋಡಿ ಸನ್ಸೆಟ್ ಆಗ್ತಾ ಬಂತು, ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ ನಾನು. ಸಂಜೆ ಖುಷಿಯಾಗುತ್ತೆ ಈ ರೋಡಲ್ಲಿ ವಾಕ್ ಮಾಡಲಿಕ್ಕೆ, ತುಂಬ ಪೀಸ್ಫುಲ್. ವಾಕಿಂಗ್ ಮುಗಿಸಿ ಮನೆಗೆ ಬಂದು ಫ್ರೈಡ್ ರೈಸ್ ಮಾಡಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೋಡಿ. ನಾನಿಲ್ಲಿ ಬಾಸ್ಮತಿ ರೈಸನ್ನು ಒಂದೂವರೆ ಗ್ಲಾಸಷ್ಟು ಬಾಸ್ಮತಿ ರೈಸನ್ನು ಬಾಯ್ಲ್ ಮಾಡಿ ಇಟ್ಟಿದ್ದೇನೆ. ಇದು ಫುಲ್ಲಿ ಕುಕ್ಡ್ ರೈಸ್ ಅಲ್ಲ, ಒಂದು ನೈಂಟಿ ಪರ್ಸೆಂಟ್ ತನಕ ಕುಕ್ ಆಗಿದೆ ಆಯಿತಾ. ಮತ್ತು ಇಲ್ಲಿ ನೋಡಿ ನಾನು ಚಿಕನ್ ತಗೊಂಡಿದ್ದೇನೆ. ಚಿಕನ್ ಬ್ರೆಸ್ಟ್ ಇದು, ಒನ್ ಫುಲ್ ಬ್ರೆಸ್ಟನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ಅದಕ್ಕೆ ಸಾಲ್ಟ್ ಮತ್ತು ಪೆಪ್ಪರ್ ಅನ್ನು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಇಲ್ಲಿ ನಾನು ಕ್ಯಾರೆಟ್ ಒಂದು, ಮತ್ತು ಗಾರ್ಲಿಕ್, ಇದು ಅಂದರೆ ಎಂತ ಹೇಳ್ತಾರೆ ಕ್ಯಾಪ್ಸಿಕಮ್, ಮತ್ತು ಅನಿಯನ್ಸ್ ಈರುಳ್ಳಿ, ಮತ್ತು ಇದು ಸ್ಪ್ರಿಂಗ್ ಆನಿಯನ್ಸ್ ಆಯಿತಾ, ಸ್ವಲ್ಪ ತಗೊಂಡಿದ್ದೇನೆ. ಮತ್ತು ನನ್ನ ಹತ್ರ ಸ್ಯಾಚಸ್ ಇತ್ತು, ಟೊಮೆಟೊ ಸಾಸ್ ಇತ್ತು, ಸೊ ಅದೇ ತಗೊಂಡೆ. ಮತ್ತು ಇದು ಸೋಯಾ ಸಾಸ್, ನಾನು ಗ್ರೀನ್ ಸಾಸ್ ಯೂಸ್ ಮಾಡೋದಿಲ್ಲ, ನಿಮಗೆ ಬೇಕಾದರೆ ಯೂಸ್ ಮಾಡ್ಬೋದು. ಮತ್ತು ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಬೇಕಿದ್ರೆ ನಿಮಗೆ ಸ್ವಲ್ಪ ಬೇರೆ ವೆಜಿಟೇಬಲ್ಸ್ ಸಹ ಆ್ಯಡ್ ಮಾಡ್ಬೋದು. ಮತ್ತು ಮೂರು ಎಗ್ಸನ್ನು ತಗೊಂಡಿದ್ದೇನೆ. ಸಪೋಸ್ ನಿಮಗೆ ಜಸ್ಟ್ ಎಗ್ಗಲ್ಲಿ ಮಾಡಲಿಕ್ಕೆ ಬೇಕಾದರೆ ಎಗ್ಗಲ್ಲಿ ಸಹ ಮಾಡ್ಬೋದು, ಆರ್ ಚಿಕನಲ್ಲಿ ಸಹ ಮಾಡ್ಬೋದು. ಬಟ್ ಎಗ್ ಹಾಕಲೇಬೇಕು, ಒಂದು ಎಗ್ ಹಾಕಿದರೆ ಒಳ್ಳೆಯದಾಗ್ತದೆ. ಆರ್ ನಿಮಗೆ ಚಿಕನ್ ಎಗ್ ಸ್ಕಿಪ್ ಮಾಡಲಿಕ್ಕೆ ಬೇಕಿದ್ದರೆ ಜಸ್ಟ್ ವೆಜಿಟೇಬಲಲ್ಲಿ ಸಹ ಮಾಡ್ಬೋದು. ಇದೇ ಪ್ರೋಸೆಸ್ಸಲ್ಲಿ ನಾನು ಹೇಳಿಕೊಡುವ ಪ್ರೋಸೆಸ್ಸಲ್ಲಿ ನಿಮಗೆ ಮಾಡ್ಬೋದು. ಇದು ಸುಮ್ ತುಂಬ ಸಿಂಪಲ್. ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿಕೊಡ್ತೇನೆ ಆಯಿತಾ. ನಾನಿಲ್ಲಿ ಒಂದು ಪ್ಯಾನನ್ನು ತಗೊಂಡಿದ್ದೇನೆ, ಅದಕ್ಕೆ ಆಯಿಲನ್ನು ಹಾಕ್ತೇನೆ. ನಾನು ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತಿದ್ದೇನೆ ಆಯಿತಾ. ಬೇರೆ ಆಯಿಲ್ ಸಹ ಯೂಸ್ ಮಾಡ್ಬೋದು, ಬಟ್ ನಾನು ಇಲ್ಲಿ ತೆಂಗಿನ ಎಣ್ಣೆಯಲ್ಲೇ ಯೂಸ್ ಮಾಡೋದು. ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೇನೆ. ಮೂರು ಮೊಟ್ಟೆ ಉಂಟಲ್ಲ, ಫಸ್ಟ್ ನಾನು ಮೊಟ್ಟೆ ಹಾಕ್ತೇನೆ ಆಯಿತಾ. ಈಗ ಮೊಟ್ಟೆಯನ್ನು ಜಸ್ಟ್ ಹೀಗೆ ಬ್ರೇಕ್ ಮಾಡಿ ಹಾಕೋದು ನೋಡಿ, ಈ ಥರ ಹಾಕೋದು. ನನಗೆ ಮೊಟ್ಟೆ ಫುಲ್ ಕುಕ್ ಆಗಬೇಕಾಯ್ತಾ, ಇದಕ್ಕೆ ಅಂದರೆ ಫುಲ್ ಕುಕ್ ಬಾ ಆಗಬೇಕಂತ ಇಲ್ಲ, ಸ್ವಲ್ಪ ಇದಾದರೆ ಸಾಕು. ಅಂದರೆ ಸ್ಕ್ರ್ಯಾಂಬಲ್ ಮಾಡಲಿಕ್ಕೆ ಸ್ಕ್ರ್ಯಾಂಬಲ್ ಮಾಡಬೇಕು. ಹೀಗೆ ಹಾಕಿ ಮೂರು ಎಗ್ಗನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕ್ತೇನೆ. ಮತ್ತು ನಾನು ಇದರಲ್ಲಿ ಅರಿಶಿನ ಹುಡಿಯನ್ನು ಹಾಕ್ತಿದ್ದೇನೆ. ಆ್ಯಕ್ಚುಲಿ ಅದು ಹಾಕ್ಬೇಕಂತ ಇಲ್ಲ ನನಗೆ, ಅಂದರೆ ಎಗ್ಗಿದು ಸ್ಮೆಲ್ ಬರಬಾರ್ದು, ನಾನು ಹಾಗೆ ತಿನ್ನೋದಿಲ್ಲ, ನನಗೆ ಅದು ಆಗೋದಿಲ್ಲ, ಅದಕ್ಕೆ ನಾನು ಹಾಕಿದ್ದು ಅಷ್ಟೇ. ನಿಮಗೆ ಸ್ಕಿಪ್ ಮಾಡ್ಬೋದು. ಮತ್ತು ಇದನ್ನು ಈಗ ಒಳ್ಳೆಯದಾಗಿ ಸ್ಕ್ರ್ಯಾಂಬಲ್ ಮಾಡಬೇಕು. ಅಂದರೆ ಈಗ ಫ್ಲೇಮ್ ಸ್ವಲ್ಪ ಹೈ ಇಟ್ಟು ಸ್ಕ್ರ್ಯಾಂಬಲ್ ಮಾಡಬೇಕು. ಮತ್ತು ಪೆಪ್ಪರ್ ಹುಡಿ ಸಹ ಹಾಕಬೇಕಾಯ್ತಾ, ಕರಿಮೆಣಸು.
ಇನ್ನು ಹುಡಿ ಅದು ಸಹ ಹಾಕಬೇಕು. ಮತ್ತು ಅದು ಹಾಕಿ ಒಳ್ಳೆ ಮಾಡಿ ಸ್ಕ್ರ್ಯಾಂಬಲ್ ಮಾಡಬೇಕು. ಫ್ಲೇಮ್ ಸ್ವಲ್ಪ ಮೀಡಿಯಮಲ್ಲಿ ಇರಲಿ. ಒಳ್ಳೆ ಸ್ಕ್ರ್ಯಾಂಬಲ್ ಮಾಡಿ, ಅಂದರೆ ಕುಕ್ ಆಗಬೇಕಾಯ್ತಾ. ನೋಡಿ, ಈ ಥರ ಕೆಲವರು ಎಂತ ಮಾಡ್ತಾರೆ, ಇದೇ ಸ್ಟೇಜಲ್ಲಿ ತೆಗಿತಾರೆ. ಬಟ್ ನನಗೆ ಫುಲ್ ಕುಕ್ ಆಗಬೇಕು, ಅಂದರೆ ಅದು ಸ್ವಲ್ಪ ಕಲರ್ ಸಹ ಚೇಂಜ್ ಆಗಬೇಕು, ಅಷ್ಟರವರೆಗೆ ನಾನು ಕುಕ್ ಮಾಡ್ತೇನೆ. ಇಲ್ಲದೆ ನನಗೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ. ನಿಮಗೆ ಇದರ ಮುಂಚೆ ಸಹ ತೆಗಿಬಹುದು ಆಯಿತಾ, ಅದೇನು ಕಂಪಲ್ಷನ್ ಇಲ್ಲ. ಸೊ ಹಾಗೆ ನಮ್ಮದು ಇದು ಕುಕ್ ಆಯಿತು, ನಾನು ತೆಗ್ತೇನೆ. ಇದೇ ಪ್ಯಾನಲ್ಲಿ ನಾನೀಗ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ ವಾಪಸ್, ತೆಂಗಿನ ಎಣ್ಣೆನೆ. ಅದಕ್ಕೆ ನಾನು ಚಿಕನನ್ನು ಹಾಕ್ತೇನೆ. ಇದು ಮ್ಯಾರಿನೇಟ್ ಮಾಡಿದ ಚಿಕನ್ ಪೀಸಸ್ ಉಂಟಲ್ಲ, ಅದನ್ನು ಹಾಕ್ತೇನೆ. ಅದು ಕುಕ್, ಇದು ಒಳ್ಳೆ ಮಾಡಿ ಫ್ರೈ ಮಾಡಬೇಕು, ಅಂದರೆ ಇದು ಕಂಪ್ಲೀಟ್ ಕುಕ್ ಆಗಬೇಕು. ಆಗ್ತದೆ, ಬೇಗ ಆಗ್ತದೆ. ಜಸ್ಟ್ ಒಂದು ಹಾಕಿ ಜಸ್ಟ್ ಅಂದರೆ ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ. ನೋಡಿ, ಈ ಥರ ಮಿಕ್ಸ್ ಮಾಡಿದರೆ ಬೇಗ ಆಗ್ತದೆ. ಇದೇ ಥರ ಮಾಡಿ ನಿಮಗೆ ಅಂದರೆ ನಮ್ಮದು ಎಂಥ ತುಪ್ಪ ಸಿಗ್ತದಲ್ಲ, ತುಪ್ಪದಲ್ಲಿ ಸಹ ಫ್ರೈ ಮಾಡಿ ನಾರ್ಮಲ್ ಸಹ ತಿನ್ಬೋದು, ಒಳ್ಳೇದಾಗ್ತದೆ. ನೋಡಿ, ಇದು ಕಲರ್ ಚೇಂಜ್ ಆಯಿತು, ಇದು ಕುಕ್ ಸಹ ಆಯಿತು. ಒಳ್ಳೆ ಕಲರ್ ಚೇಂಜ್ ಆಗಿ ಫುಲ್ ಕುಕ್ ಆಗಿದೆ. ನಿಮಗೆ ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು. ಸೊ ಈಗ ನಾನು ತೆಗಿತೇನೆ ಇದನ್ನು ಸಹ. ಓಕೆ, ನಾನೀಗ ಇದನ್ನೆಲ್ಲ ಶ್ರೆಡ್ ಮಾಡ್ತೇನೆ. ಅಂದರೆ ಈ ನಿಮಗೆ ಚಿಕನ್ ಫಸ್ಟೇ ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿಯೇ ಫ್ರೈ ಮಾಡಿ ಇಟ್ಟರೆ ಆಗ್ತದೆ, ಶ್ರೆಡ್ ಮಾಡಬೇಕಂತ ಇಲ್ಲ. ಬಟ್ ನಾನು ಈ ಥರ ಮಾಡೋದು. ಈಗ ನಾನು ವಾಪಸ್ ಆ ಪ್ಯಾನನ್ನು ತಗೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು, ಯಾಕೆಂದರೆ ಒನ್ ಆ್ಯಂಡ್ ಹಾಫ್ ಕಪ್ ಗ್ಲಾ ರೈಸ್ ಉಂಟಲ್ಲ, ಅದಕ್ಕೆ ಎಣ್ಣೆ ಸಹ ಜಾಸ್ತಿ ಬೇಕು, ಇಲ್ಲ ಡ್ರೈ ಆಗ್ತದೆ ಫ್ರೈಡ್ ರೈಸ್. ನೀವು ನೋಡಿರ್ಬೋದು ರೋಡ್ಸಲ್ಲಿ ತುಂಬ ಎಣ್ಣೆ ಹಾಕ್ತಾರೆ. ಇದು ಅಪರೂಪಕ್ಕೆ ತಿನ್ನಲಿಕ್ಕೆ ಒಳ್ಳೆಯದು, ಡೈಲಿ ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಹಾಗೆ ನಾನು ನೋಡಿ ಎಣ್ಣೆಯನ್ನು ಹಾಕಿದ್ದೇನೆ. ಈಗ ಫ್ಲೇಮ್ ಯಾವಾಗಲೂ ಫ್ರೈಡ್ ರೈಸ್ ಮಾಡುವಾಗ ಫ್ಲೇಮ್ ಹೈಯೇ ಇರಬೇಕು. ನಾನು ಇಲ್ಲಿ ಫಸ್ಟಿಗೆ ಗಾರ್ಲಿಕನ್ನು ಹಾಕ್ತೇನೆ, ಬೆಳ್ಳುಳ್ಳಿ. ನಾನು ಜಿಂಜರನ್ನು ಹಾಕುದಿಲ್ಲ ಆಯಿತಾ, ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಮತ್ತು ಒಂದು ಈರುಳ್ಳಿಯನ್ನು ಹಾಕ್ತಿದ್ದೇನೆ. ಇದನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಬೇಕು. ಮತ್ತು ಇದು ನಮ್ಮದು ಸ್ಪ್ರಿಂಗ್ ಅನಿಯನ್ಸ್ ಉಂಟಲ್ಲ, ಅದರದ್ದು ಕೆಳಗಡೆ ರೌಂಡ್ ಅನಿಯನ್ಸ್ ಉಂಟಲ್ಲ, ಅದನ್ನು ಹಾಕಿದೆ ಫಸ್ಟ್. ಈಗ ಒಳ್ಳೆ ಮಾಡಿ ಟಾಸ್ ಮಾಡಬೇಕು. ತುಂಬ ಫಾಸ್ಟ್ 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 ಮಾಡಬೇಕಾಯ್ತು ಇದು ಪ್ರೊಸೆಸ್. ಅಂದರೆ ಇದರಲ್ಲಿ ವೆಜಿಟೇಬಲ್ ಫುಲ್ ಕುಕ್ ಆಗಬೇಕಂತಿಲ್ಲ, ಜಸ್ಟ್ ನಮ್ಮದು ಕ್ರಂಚಿನೆಸ್ ಇರಬೇಕು ಇದಕ್ಕೆ. ಫ್ರೈಡ್ ರೈಸಿಗೆ ಯಾವಾಗಲೂ ಕುಕ್ ಆದರೆ ಮತ್ತೆ ಅದು ಮಜಾನೇ ಸಿಗುವುದಿಲ್ಲ ನಿಮಗೆ ತಿನ್ನಲಿಕ್ಕೆ. ಹಾಗೆ ಸೊ ನೋಡಿ, ಇಷ್ಟು ಆದರೆ ಸಾಕು. ನಾನೀಗ ವೆಜಿಟೇಬಲ್ಸನ್ನು ಹಾಕ್ತೇನೆ. ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟನ್ನು ಹಾಕಿದೆ. ಇದಕ್ಕೆ ನಿಮಗೆ ಬೇಕಿದ್ದರೆ ಬೇರೆ ವೆಜಿಟೇಬಲ್ ನಿಮ್ಮದು ಯಾವುದು ಚಾಯ್ಸ್ ವೆಜಿಟೇಬಲ್ಸ್ ಉಂಟು ಅದು ಹಾಕ್ಬೋದು. ಕ್ಯಾಪ್ಸಿಕಮಲ್ಲಿ ಬೇರೆ ಬೇರೆ ಥರ ಬರ್ತದೆ, ಅಂದರೆ ಕಲ್ಲರ್ ಯೆಲ್ಲೋ ಮತ್ತು ರೆಡ್ ಬರ್ತದೆ, ಅದನ್ನು ಹಾಕ್ಬೋದು. ಮತ್ತು ಕ್ಯಾರೆಟ್ ಹಾಕಿದ್ದೇನೆ. ಸೊ ಹೀಗೆ ಒಳ್ಳೆ ಮಾಡಿ ಟಾಸ್ ಮಾಡಬೇಕು, ಮಿಕ್ಸ್ ಮಾಡ್ತಾನೆ ಇರಬೇಕು ಆಯಿತಾ. ಫಾಸ್ಟ್ ಫಾಸ್ಟ್ ಮಾಡಬೇಕು. ನೀವು ನೋಡಿದ್ರಲ್ಲ ರೋಡ್ ಸೈಡಲ್ಲಿ ಹೇಗೆ ಪಟ್ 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 ಮಾಡ್ತಾರೆ, ಅದು ಸೌಂಡ್ ಬರುವಾಗನೇ ತಿನ್ನುವ ತಿನ್ನುವ ಅಂತ ಆಗ್ತದೆ ಅಲ್ಲ. ಸೊ ಇದು ಒಂದು ಹೆಲ್ದಿ ವೇ ಅಲ್ಲಿ ಮನೆಯಲ್ಲಿ ಮಾಡಿದರೆ ಸಹ ಆಗ್ತದೆ ಹಾಗೆ. ಸೊ ನೋಡಿ ಒಳ್ಳೆ ಆಯಿತು. ಮತ್ತು ಈಗ ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ನಾನು ಉಪ್ಪು ಮುಂಚೆ ಯಾಕೆ ಹಾಕಲಿಲ್ಲ ಅಂದರೆ ವೇ ಬೇಗ ಸಾಫ್ಟ್ ಆಗ್ತದೆ, ಅದು ಬೇಗ ಸಾಫ್ಟ್ ಆಗಬಾರ್ದು ನಮಗೆ ವೆಜಿಟೇಬಲ್ಸ್ ಹಾಗೆ. ಮತ್ತು ಇಲ್ಲಿ ನೋಡಿ, ಇದು ನಿಮಗೆ ಆಗಿದ್ರೆ ಮಾತ್ರ ಮಾಡಿ. ಇದು ನಾನು ಸ್ವಲ್ಪ ಟಿಲ್ಟ್ ಮಾಡಿ ವೆಸಲನ್ನು ಸ್ವಲ್ಪ ಫ್ಲೇಮ್ ಒಳಗೆ ಬರಲಿಕ್ಕೆ ಅಂತ ಮಾಡ್ತಿರೋದು, ಅಂದರೆ ಸ್ವಲ್ಪ ಫ್ಲೇವರ್, ಬರ್ಂಟ್ ಫ್ಲೇವರ್ ಬರ್ತದೆ. ರೋಡ್ಸಲ್ಲಿ ಇದೇ ಥರ ಮಾಡಿ ಮಾಡ್ತಾರೆ, ನೀವು ನೋಡಿರ್ಬೋದು. ಸ್ವಲ್ಪ ಬೇರೆ ಒಂದು ಒಳ್ಳೆ ಫ್ಲೇವರ್ ಬರ್ತಾ ಇದೆ ಹೀಗೆ ಮಾಡಿದರೆ. ಕೇರ್ಫುಲ್ ಇರಬೇಕು, ಆಗೋದಾದರೆ ಮಾತ್ರ ಮಾಡಿ, ಇಲ್ಲದ್ರೆ ಮಾಡಲಿಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡ್ಬೋದು. ಈಗ ನಾನು ಚಿಕನನ್ನು ಹಾಕ್ತಿದ್ದೇನೆ. ಮತ್ತು ನಾನು ಇದು ಎಗ್ ಸಹ ಹಾಕ್ತಿದ್ದೇನೆ. ಈಗ ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕಾಯ್ತಾ. ಉಪ್ಪು ನೀವು ಮುಂಚೆನೇ ಹಾಕಿದ್ದೀರಲ್ಲ, ಸೊ ಹಾಕಬೇಕಂತ ಇಲ್ಲ. ಈಗ ಮತ್ತೆ ನೋಡ್ಬೋದು, ರೈಸ್ ಹಾಕಿದ ನಂತರ ಬೇಕಿದ್ರೆ ಉಪ್ಪು ಹಾಕ್ಬೋದು. ಬಟ್ ಈಗ ಉಪ್ಪು ಸಾಕಾಗ್ತದೆ, ಯಾಕೆಂದರೆ ನಾವು ಒಳ್ಳೆ ಉಪ್ಪನ್ನು ಅದೇ ಆಗ ಹಾಕಿದ್ದೇವೆ. ಚಿಕನಿಗೆ ಸಹ ಉಪ್ಪುಂಟು ಮತ್ತು ಎಗ್ಗಿಗೆ ಸಹ ಉಪ್ಪುಂಟು, ಸೊ ಸಾಕಾಗ್ತದೆ. ಚೆಕ್ ಮಾಡ್ಬೋದು, ನಿಮಗೆ ಬೇಕಿದ್ರೆ ಹಾಕ್ಬೋದು, ಇಲ್ಲಾದರೆ ಬೇಡ ಹಾಗೆ. ಈಗ ನಾನು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸನ್ನು ಹಾಕ್ತಿದ್ದೇನೆ, ಫುಲ್ ಅಲ್ಲ, ಸ್ವಲ್ಪ ಹಾಗೆ ಮಿಕ್ಸ್ ಮಾಡಬೇಕು. ಒಳ್ಳೆ ಮಿಕ್ಸ್ ಆದ ನಂತರ ನಾನೀಗ ರೈಸನ್ನು ಹಾಕ್ತಿದ್ದೇನೆ. ರೈಸ್ ಎಂತ ಗೊತ್ತುಂಟಾ, ಕುಕ್ ಆದ ನಂತರ ನೈಂಟಿ ಪರ್ಸೆಂಟ್ ಕುಕ್ ಆಗಬೇಕು. ಮತ್ತು ಅದು ನೀರು ತೆಗೆಯುವಾಗ ನೀರು ತೆಗೆದು ಅದಕ್ಕೆ ಕೋಲ್ಡ್ ನೀರನ್ನು ಹಾಕಬೇಕು, ಅಂದರೆ ಸ್ವಲ್ಪ ತಣ್ಣೀರು ಅನ್ನು ಹಾಕಬೇಕು. ಹಾಕಿ ಒಳ್ಳೆ ಮಾಡಿ ಅದು ಡ್ರೈನ್ ಮಾಡಿ ಇಡಬೇಕು. ಯಾಕೆಂದರೆ ಅದರ ನೀರಂದರೆ ಇದು ರೈಸ್ ಕುಕ್ ಆಗಬಾರ್ದಂತ ಆಯಿತಾ. ಸಪೋಸ್ ನೀವು ಈಗ ರೈಸಿದು ನೀರನ್ನು ಡ್ರೈನ್ ಮಾಡ್ತೀರಿ ಮತ್ತು ಹಾಗೆ ಇಡ್ತೀರಿ, ಅದೆಂತ ಆಗ್ತದೆ ಅಂದರೆ ರೈಸ್ ಕುಕ್ ಆಗ್ತದೆ, ಅದು ಪ್ರೋಸೆಸ್ ಕುಕ್ಕಿಂಗ್ ಪ್ರೋಸೆಸ್ ಸ್ಟಾಪ್ ಆಗೋದಿಲ್ಲ. ಅದಕ್ಕೆ ನಾವು ಕೋಲ್ಡ್ ನೀರನ್ನು ಹಾಕಿ, ಕೋಲ್ಡ್ ಅಂದರೆ ನಮ್ಮದು ನಾರ್ಮಲ್ ಟ್ಯಾಪಲ್ಲಿ ಬರುವ ನೀರನ್ನು ಹಾಕಿ ಇಡಬೇಕು, ಅಂದರೆ ಡ್ರೈನ್ ಮಾಡಿ ಇಡಬೇಕು. ಆಗ ರೈಸ್ ಕುಕ್ಕಿಂಗ್ ಪ್ರೋಸೆಸ್ ಸ್ಟಾಪ್ ಆಗ್ತದೆ, ರೈಸ್ ಫುಲ್ ನಿಮಗೆ ಸೆಪ್ರೇಟ್ ಸೆಪ್ರೇಟ್ ಆಗ್ತದೆ, ಒಂದಕ್ಕೆ ಒಂದು ಅಂಟುವುದಿಲ್ಲ. ಮತ್ತು ನಾವು ನೈಂಟಿ ಪರ್ಸೆಂಟ್ ಕುಕ್ ಮಾಡಿದಲ್ಲ, ಫುಲ್ ಕುಕ್ಡ್ ಸಹ ಅಲ್ಲಲ್ಲ ಅದು. ಮತ್ತೆ ಎಂತ ಗೊತ್ತಾ, ಊರಲ್ಲಿ ನಿಮಗೆ ಇದು ಫ್ರೈಡ್ ರೈಸಿಗೆ ಅಂತ ಒಂದು ರೈಸ್ ಬರ್ತದೆ ಆಯಿತಾ. ನಮ್ಮ ಚಿಕ್ಕ ಚಿಕ್ಕ ಶಾಪ್ಸ್ ಉಂಟಲ್ಲ, ಸೂಪರ್ ಮಾರ್ಕೆಟ್ಸ್ ಅಲ್ಲ, ಸೂಪರ್ ಇದು ಮೋರ್ ಥರ ಅಲ್ಲ, ನಾರ್ಮಲ್ ಶಾಪ್ಸ್ ಇರ್ತದಲ್ಲ, ಅದರಲ್ಲಿ ನೀವು ಹೋಗಿ ಕೇಳಿದರೆ ಅವ್ರು ಕೊಡ್ತಾರೆ, ಅವರ ಹತ್ರ ಇರ್ತದೆ ಅದು. ಅಂದರೆ ನಮ್ಮದು ಫ್ರೈಡ್ ರೈಸಿಗೆ ಯೂಸ್ ಮಾಡುವ ಹೋಟೆಲಲ್ಲಿ ಎಲ್ಲ ಅದೇ ರೈಸ್ ಯೂಸ್ ಮಾಡ್ತಾರೆ. ಆ ರೈಸಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತದೆ. ನಾನು ಮುಂಚೆ ಮಾಡಿದ್ದೇನೆ ನೋಡಿ. ನಾನು ಇಲ್ಲಿ ಪೆಪ್ಪರ್ ಪೌಡರನ್ನು ಹಾಕಿದ್ದೇನೆ. ಮತ್ತು ನಾನು ಯಾವ Ajinomoto tasting powder or Maggi masala ಬರ್ತದೆ ಅದು, fried rice masala or Maggi cube ಅದೆಲ್ಲ ಎಂತ ಯೂಸ್ ಮಾಡಲಿಲ್ಲ, ಖಾಲಿ ಪೆಪ್ಪರ್ ಪೌಡರ್. ನೀವು ನೋಡಿದ್ದೀರಿ ನಾನು ಎಂತ ಮಾಡಿದ್ದೇನೆ ಅಂತ, ಅದೇ ಯೂಸ್ ಮಾಡಿದ್ದೆ. ಮತ್ತು ಇದರಲ್ಲಿ ನಾನು ಚಿಲ್ಲಿಯನ್ನು ಹಾಕುವ ಕ್ಲಿಪ್ಪನ್ನು ಮಿಸ್ ಮಾಡಿದ್ದೇನೆ, ಗ್ರೀನ್ ಚಿಲ್ಲಿ, ಅದನ್ನು ಸಹ ಹಾಕಬೇಕಾಯ್ತಾ. ಒಂದು ಪೆಪ್ಪರ್ ಹಾಕುವಾಗ ಅದು ಹಾಕಬೇಕಂತ ಅವಶ್ಯಕತೆ ಇಲ್ಲ, ಬಟ್ ಒಂದು ಹಾಕಿದರೆ ಅದೊಂದು ಟೇಸ್ಟ್ ಬರ್ತದೆ, ಅದಕ್ಕೆ ಹಾಕಬೇಕು. ಸೊ ಎಲ್ಲ ಆಯಿತು, ಮಿಕ್ಸ್ ಮಾಡಿ ಎಲ್ಲ ಆಯಿತು. ನಾನೀಗ ಗಾರ್ನಿಷಿಂಗಿಗೆ ಅಂತ ಮೇಲೆಯಿಂದ ಇದು ಸ್ಪ್ರಿಂಗ್ ಆನಿಯನ್ಸನ್ನು ಹಾಕ್ತಿದ್ದೇನೆ. ನೋಡಿ ನಮ್ಮದು ಫ್ರೈಡ್ ರೈಸ್ ರೆಡಿ ಉಂಟು. ತುಂಬ ಒಳ್ಳೆಯದಾಗ್ತದೆ, ಒಮ್ಮೆ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಆಗ್ತದೆ ಅಂತ ಮಾಡಿ ಆಯಿತಾ. ಮತ್ತು ನಾನು ಚರ್ಚಿಗೆ ಹೋಗಿದ್ದೆ. ನಮ್ಮದು ಅಂದರೆ ಸೇಂಟ್ ಮೇರೀಸ್ ಚರ್ಚ್ ದುಬೈಯಲ್ಲಿ ಅವರದ್ದು ಫೀಸ್ಟ್ ಇತ್ತು, ಪ್ಯಾರಿಶ್ ಫೀಸ್ಟ್. ಅದು ಸೆವೆಂಟೀನ್ತ್ ಆಫ್ ಆಗಸ್ಟಿಗೆ ಸೆಲೆಬ್ರೇಟ್ ಮಾಡಿದ್ರು. ಇದು ಅದರ ಮುಂಚೆನ ಮೇ ಬಿ ಇದು ಇಂಡಿಪೆಂಡೆನ್ಸ್ ಡೇ ದಿನ ನಾನು ತೆಗೆದ ಕ್ಲಿಪ್ಸ್ ಆಯಿತಾ. ನಮ್ಮದು ಫೀಸ್ಟ್ ಇತ್ತಲ್ಲ, ಅಸಂಪ್ಷನ್ ಆಫ್ ಮದರ್ ಮೇರಿ, ಆ ದಿನ ನಾನು ತೆಗೆದ ಕ್ಲಿಪ್ಪಿಂಗ್ಸ್ ಇದು. ಅಂದರೆ ಸೆವೆಂಟೀನ್ತಿಗೆ ಫೀಸ್ಟಿಗೆ ಇಲ್ಲಿ ಡೆಕೋರೇಟ್ ಮಾಡ್ತಾ ಇದ್ರು ಅವರು. ಇಂಡಿಪೆಂಡೆನ್ಸ್ ಡೇ ದಿನ ನಾನು ಅಲ್ಮದೀನ ಸೂಪರ್ ಮಾರ್ಕೆಟಿಗೆ ಬಂದಿದ್ದೆ. ಅಲ್ಲಿ ನೋಡಿ ಇಷ್ಟು ಒಳ್ಳೆಯದಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ರು, ಅದನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೆಗೆದಿದ್ದೇನೆ. ಮತ್ತು ನಾವು ಸಂಜೆ ಹೀಗೆ ವಾಕಿಂಗ್ಗೆ ಹೋಗುವಾಗ ನನಗೆ ನಮ್ಮ ಮನೆ ಹತ್ರ ಒಂದು ಅಲ್ಮಾಯ ಸೂಪರ್ ಮಾರ್ಕೆಟ್ ಉಂಟು. ಅದರ ಅದರ ಒಳಗಡೆ ನೋಡಿ ಗಣಪತಿದು ಮೂರ್ತಿ ಎಲ್ಲ ಎಷ್ಟು ಚೆಂದ ಮಾಡಿ ಇಟ್ಟಿದ್ದಾರೆ. ಅಂದರೆ ಇದು ಸೇಲಿಗೆ, ಗಣಪತಿ ಹತ್ರ ಬಂತಲ್ಲ, ಸೊ ಹಾಗೆ ಕವರ್ ಮಾಡಿದೆಲ್ಲ ಸೇಲ್ ಆದದ್ದು. ಈಕೋ ಫ್ರೆಂಡ್ಲಿ ಮತ್ತು ನಾನ್ ಈಕೋ ಫ್ರೆಂಡ್ಲಿ ಸಹ ಉಂಟು. ಮತ್ತು ನಾವು ನಮ್ಮ ಮನೆ ಹತ್ರ ಇರುವ ಮೀನಾ ಬಜಾರಿಗೆ ಬಂದಿದ್ವಿ. ಮೀನಾ ಬಜಾರಿಗೆ ಮಿನಿ ಇಂಡಿಯಾ ಅಂತ ಹೇಳ್ತಾರೆ. ಯಾಕೆ ನೀವೇ ನೋಡಿ ಎಷ್ಟು ಚಂದ ಕಾಣ್ತದಲ್ಲ. ನಿಮಗೆ ಇಲ್ಲಿ ದುಬೈಯಲ್ಲಿದ್ದು ಇಂಡಿಯಾ ಮಿಸ್ಸೇ ಆಗುದಿಲ್ಲ ಆಯ್ತಾ ಈ ಏರಿಯಾನ್ನು ನೋಡಿದರೆ.
ಇದು ನಂದು one of the favourite spots ಆಯಿತಾ. ನೋಡಿ ಎಷ್ಟು ಶಾಪ್ಸ್ ಉಂಟು, ತುಂಬ ಶಾಪ್ಸ್ ಇದೆ. ಆಚೆ ಈಚೆ ಎಲ್ಲ ಗಲ್ಲಿ ಗಲ್ಲಿ, ಬಾಂಬೆ ಹೇಗೆ ನಿಮಗೆ ಗಲ್ಲಿ ಗಲ್ಲಿಯಲ್ಲಿ ಶಾಪ್ಸ್ ಇರ್ತದೆ ಅದೇ ಥರ ಇಲ್ಲಿ ಸಹ. ಮತ್ತೆ ನೋಡಿ ಎಷ್ಟು ಚಂದ ಬಟ್ಟೆಗಳು. ಈಗ ಫೆಸ್ಟಿವಲ್ಸ್ ಎಲ್ಲ ಹತ್ತಿರ ಬಂತಲ್ಲ, ಗರ್ಬ, ದಾಂಡಿಯಾ ಅದೆಲ್ಲ ಅದರ ರಿಲೇಟೆಡ್ ಎಲ್ಲ ಬಟ್ಟೆಗಳು ಸಿಗ್ತದೆ ಆಯ್ತಾ ಇಲ್ಲಿ. ನೋಡ್ಬೋದು ನೀವು.
ಎಲ್ಲ ಇಂಡಿಯನ್ ವೇರ್ ಯಾವ್ದು ಬೇಕು ಅದೆಲ್ಲ ಇಲ್ಲಿ ಸಿಗ್ತದೆ. ಪ್ರೈಸ್ ಮಾತ್ರ ಸ್ವಲ್ಪ ಇಂಡಿಯಾಗೆ ಕಂಪೇರ್ ಮಾಡಿದರೆ ಜಾಸ್ತಿ ಇರ್ತದೆ, ಆದರೆ ಎಲ್ಲ ಸಿಗ್ತದೆ.
ಇಲ್ಲಿ ಯಾಕೆ ಬಂದದಂದ್ರೆ ನನಗೆ ಪಾನಿಪುರಿ ತಿನ್ಬೇಕಂತ ತುಂಬ ಆಸೆ ಆಗ್ತಿತ್ತು. ನಾನು ಈ ಥರ ಪಾನಿಪುರಿ ಎಲ್ಲಿ ಸಹ ತಿನ್ನಲಿಲ್ಲ. ಅಂದರೆ ಬಾಂಬೆ ಬಿಟ್ಟು ಬೇರೆ ಎಲ್ಲಿ ಸಹ ನಮಗೆ ಮ್ಯಾಂಗ್ಳೂರಲ್ಲಿ ಸಿಗ್ತಾ ಇರಲಿಲ್ಲ. ಇಲ್ಲಿ ಬಂದು ನಮಗೆ ನನಗೆ ತುಂಬ ಖುಷಿ. ಯಾಕೆಂದರೆ ದುಬೈಯಲ್ಲಿ ನನಗೆ ಬಾಂಬೆದು ಟೇಸ್ಟ್ ಸೇಮ್ ಟೇಸ್ಟ್ ಸಿಗ್ತದೆ. ನನ್ನ ನಮ್ಮ ಮ್ಯಾಂಗ್ಳೂರಲ್ಲಿ ನನಗೆ ಎಲ್ಲಿ ಸಹ ಈ ಥರ ಪಾನಿಪುರಿ ಇಷ್ಟವರೆಗೆ ಸಿಗಲಿಲ್ಲ ಆಯಿತಾ. ಇದು ತುಂಬ ಒಳ್ಳೆಯದಾಗ್ತದೆ ರಗಡ ಪಾನಿಪುರಿ. ನನಗೆ ರಗಡ ಇದ್ದದ್ದು ಫಿಲ್ಲಿಂಗ್ ಅದೇ ಇಷ್ಟ ಆಗೋದು. ಬೇರೆ ಸಹ ಉಂಟು, ಅಂದರೆ ಪೊಟೆಟೊ ಫಿಲ್ಲಿಂಗ್ ಮತ್ತು ಇದರ ಮೇಲೆ ಸ್ವಲ್ಪ ಅನಿಯನ್ಸ್ ಹಾಕ್ತಾರೆ ಕೆಲವರು. ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ಉಂಟು ಅದಕ್ಕೆ. ಇಲ್ಲಿ ನೋಡಿ ಮದ್ದೂರ್ ಸೂಪರ್ ಮಾರ್ಕೆಟ್, ಇದು ಇಂಡಿಯನ್ ಸೂಪರ್ ಮಾರ್ಕೆಟ್ ಆಯಿತಾ. ಮೀನಾ ಬಜಾರಲ್ಲಿ ಇರೋದು ಇದು. ಇದಕ್ಕೆ ನಾವು ಜಸ್ಟ್ ಹೋಗಿದ್ವಿ. ಇದು ನೋಡಿ ಗಣಪತಿದು ಮೂರ್ತಿಯನ್ನು ಹೇಗೆ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ಕೆಳಗಡೆ ಎಲ್ಲ ಗ್ರಾಸರಿ ಎಲ್ಲ ಉಂಟು, ಮೇಲೆಗಡೆ ಎಲ್ಲ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಸಿಗ್ತದೆ. ಇಲ್ಲಿ ನೋಡಿ ಫ್ಲಾಗ್ ಇದು ರಿಲೇಟೆಡ್ ಎಲ್ಲ ಐಟಮ್ಸ್ ಅನ್ನು ಇಟ್ಟಿದ್ರು. ಮತ್ತೆ ಈಚೆ ಎಲ್ಲ decorative items, Indian store Indian store ಅಲ್ಲ ಇದು. ಸೊ ಯಾವ ಡೆಕೋರೇಟಿವ್ ಐಟಮ್ಸ್ ನಿಮಗೆ ಬೇಕು ಅದೆಲ್ಲ ಇಲ್ಲಿ ಸಿಗ್ತದೆ. ಪೂಜಾ ಸಾಮಗ್ರಿಗಳು ಮತ್ತೆ ಅರ್ದನ್ ಪಾಟ್ಸ್ ಅದೆಲ್ಲ ಸಿಗ್ತದೆ. ಮತ್ತೆ ಇಲ್ಲಿ ಕ್ಯಾಂಡಲ್ಸ್, ತಾಲಿ, ಪೂಜಾ ತಾಲಿ ಅದೆಲ್ಲ. ಮತ್ತೆ ಇಲ್ಲಿ ನೋಡಿ ಗಣಪತಿದು ಮೂರ್ತಿಗಳು ಎಷ್ಟು ಚಂದ ಚಂದ, ಒಂದಕ್ಕಿಂತ ಒಂದು ಚಂದ ಆಯ್ತಾ. ಇಕೋ ಫ್ರೆಂಡ್ಲಿ ಸಹ ಇತ್ತು, ಮತ್ತೆ ನಾರ್ಮಲ್ ಸಹ ಇತ್ತು. ಮತ್ತೆ ಬಂದ್ ಮಾಡಿದ್ದು ಎಲ್ಲ ಸೇಲ್ ಆದದ್ದು ಮೂರ್ತಿ, ಮತ್ತೆ ಹೀಗೆ ಓಪನ್ ಇಟ್ಟದೆಲ್ಲ ಸೇಲ್ ಮಾಡಲಿಕ್ಕೆ ಇಟ್ಟದವರು.
ಇದು ಮತ್ತೆ ನೆಕ್ಸ್ಟ್ ಡೇ ಸಂಜೆದು ಕ್ಲಿಪ್ಪಿಂಗ್ ಆಯಿತಾ. ಇದೇ ವಿಡಿಯೋದಲ್ಲಿ ನಾನು ಮುಂಚೆ ನಿಮಗೆ ಹೇಳಿದ್ದೆ, ನಾನು ಅಲ್ಸೀಫ್ ಹತ್ರ ಹೋದರೆ ವಿಡಿಯೋ ಮಾಡ್ತೀನಂತ. ಸೊ ಈಗ ನಾನು ಅಲ್ಸೀಫ್ ಹತ್ರ ಬಂದಿದ್ದೇನೆ, ಅಂದರೆ ವಾಕಿಂಗಿಗೆ ಅಂತ. ಮತ್ತು ವಿಡಿಯೋ ಸಹ ಮಾಡ್ಬೋದಲ್ಲ. ಇದು ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ ಟೈಮಿಂಗ್. ತುಂಬ ಗಾಳಿ ಉಂಟು, ಆದರೆ ಸಹ ಸೆಕೆ ಇದೆ ಆಯಿತಾ, ಗೊತ್ತಾಗೋದಿಲ್ಲ ಬಟ್ ಇದೆ ಸೆಕೆ. ಈಗ ಜನ ಸಹ ತುಂಬ ಕಡಿಮೆ ಆಯಿತಾ ಇಲ್ಲಿ. ಅಂದರೆ ಸೆಕೆ ಉಂಟು, ಮತ್ತು ಒಂದು ವೀಕ್ ಡೇ ಅಲ್ಲ, ಅದಕ್ಕೆ ಜನರು ಬರುವುದಿಲ್ಲ. ಮತ್ತು ನೈಟ್ ಟೈಮ್ ಬರ್ಬೋದು ಹಾಗೆ. ಸೊ ಇಲ್ಲಿ ಫೈರ್ ವರ್ಕ್ಸ್ ಆಗ್ತದೆ ನ್ಯಾಷನಲ್ ಹಾಲಿಡೇಸ್, ಮತ್ತು ಸ್ವಲ್ಪ ದಿನ ಅಂದರೆ ನ್ಯೂ ಇಯರಿಗೆ ಹಾಗೆಲ್ಲ ಒಂದು ದಿನ ಅವ್ರು ಇಡ್ತಾರೆ, ಆಗ ಆಗ್ತದೆ. ಮತ್ತು ಹೀಗೆ ಇಲ್ಲಿ ನೋಡಿ ಕೈಲಾಶ್ ಪರ್ಬತ್ ಅಂತ ಒಂದು ಹೋಟೆಲ್ ಉಂಟು ಇಲ್ಲಿ, ರೆಸ್ಟೋರೆಂಟ್. ಮತ್ತು ಇದೆಲ್ಲ ಯಾಟ್ ಆಯಿತಾ. ನಿಮಗೆ ಪರ್ಸ್ನಲ್ ಹೋಗ್ಲಿಕ್ಕಿದ್ರೆ, ಅಂದರೆ ಫ್ಯಾಮಿಲಿನೇ ಹೋಗ್ಲಿಕ್ಕಿದ್ರೆ ಒಂದು ಒನ್ ಅವರ್ ಟೂ ಅವರಿಗೆ ಎಲ್ಲ ಹಾಗೆ ಬುಕ್ ಮಾಡ್ಬೋದು ಇಲ್ಲಿ ಬಂದು. ಈಗ ಜನರೇ ಇಲ್ಲ, ಅವರಿಗೆ ಇಲ್ಲ, ಈಗ ಬಿಸ್ನೆಸ್ಸೇ ಇಲ್ಲ ಮೋಸ್ಟ್ಲಿ.
ಮತ್ತು ಅದೇ ವೀಕ್ ಡೇ ಅಲ್ಲ, ಸೊ ಯಾರು ಜಾಸ್ತಿ ಬರೋದಿಲ್ಲ. ಈಗ ಟೂರಿಸ್ಟ್ ಸಹ ಇಲ್ಲ, ತುಂಬ ಕಡಿಮೆ. ಇದೊಂದು ವ್ಯೂ ನಾನು ತೋರಿಸ್ತಾ ಇದ್ದೇನೆ. ಬೋರ್ ಆದಾಗ ಇಲ್ಲಿ ಬಂದು ಕೂತ್ಕೊಳ್ಬಹುದು, ತುಂಬ ಒಳ್ಳೆಯದಾಗ್ತದೆ. ಒಂದು ಮೈಂಡಿಗೆ ತುಂಬ ಫ್ರೆಶ್ ಫೀಲ್ ಆಗುತ್ತೆ ಆಯಿತಾ. ಸಂಜೆ ಟೈಮಿಗೆ ಬರಬೇಕು, ಒಳ್ಳೆಯದಾಗ್ತದೆ. ಮತ್ತು ವಿಂಟರಲ್ಲಿ ತುಂಬ ಒಳ್ಳೆಯದಾಗ್ತದೆ. ಈಗ ಸ್ವಲ್ಪ ಸೆಕೆ ಇದ್ದರಿಂದ ಫೀಲ್ ಆಗುತ್ತೆ ಸ್ವಲ್ಪ ಸೆಕೆ ಅಂತ, ಆದರೆ ಓಕೆ ಮ್ಯಾನೇಜ್ ಮಾಡ್ಬೋದು. ಕಡಿಮೆ ಆಗ್ತಾ ಬಂತು ಈಗ. ಅಕ್ಟೋಬರಲ್ಲಿ ಫುಲ್ಲು ಸೆಕೆ ಕಡಿಮೆ ಆಗ್ತದೆ.
ಇವತ್ತು ನಾನು ಅಲ್ಸಿಫಿಗೆ ಬಂದದ್ದು ವಾಕಿಗೆ, ಹಾಗೆ ಈಗ ವಾಪಸ್ ಹೋಗ್ತಾ ಇದ್ದೇನೆ. ಟೈಮ್ ಆಯಿತು, ಹಸ್ಬೆಂಡ್ ಬರುವ ಟೈಮ್ ಆಯಿತು. ನಾನು ಆ್ಯಕ್ಚುಲಿ ಬೇರೆ ಕಡೆ ವಾಕಿಗೆ ಹೋಗುತ್ತು ಹೋಗುದು ಆಚೆ ಸೈಡ್. ಇವತ್ತು ನಾನು ಈ ಸೈಡ್ ಬಂದದ್ದು, ಸ್ವಲ್ಪ ಲೇಟ್ ಆಯಿತು, ಬೇಗ ಹೋಗಬೇಕು. ಅವರ ಹತ್ರ ಕೀ ಇಲ್ಲ. ಅವರು ಆ್ಯಕ್ಚುಲಿ ಮನೆಗೆ ತಲುಪಿ ಆಯಿತು, ನಾನು ಓಡಿ ಓಡಿ ಹೋಗ್ತಾ ಇದ್ದೇನೆ. ಅವರು ಬಂದಿದ್ದಾರೆ ಪಾಪ. ನನಗೆ ಅಂದರೆ ಯಾವಾಗಲೂ ಅಲ್ಸಿಫಿಗೆ ಹೋಗುದಿಲ್ಲ, ಇವತ್ತು ಹೋಗಿದ್ದು ಲೇಟ್ ಆಯಿತು.
ಅವ್ರು ಬಂದಿದ್ದಾರೆ ಆಯಿತಾ, ಬಂದು ವೇಟ್ ಮಾಡ್ತಿದ್ರು ನನಗೆ. ನಾನೊಂದು ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ ನಂತರ ಮನೆಗೆ ಬಂದೆ. ಓಕೆ, ಈ ವ್ಲಾಗ್ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thanks a lot for watching. See in my next vlog. Until then, take care, bye, stay safe and stay happy.